ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಬೆಂಕಿ ಪ್ರೋಮೋ ಅಪ್ಡೇಟ್ ಮಾಡಿದ ಅಂತ ಹೇಳ್ಬೋದು. ಆ ಪ್ರೋಮೋದಲ್ಲಿ ಎಸ್ಪೆಷಲಿ ಕುಚುಕ್ಗಳು ಬೆಸ್ಟ್ ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ ಜೋಡಿ ಅಂತಿರ್ತವಲ್ಲ, ಗಿಲ್ಲಿ ಮತ್ತು ರಘು ಅವರು ಫೈಟ್ ಮಾಡ್ತಾ ಇದಾರೆ. ಯಾವ ಕಾರಣಕ್ಕೆ ಫೈಟ್ ಮಾಡ್ತಾ ಇದಾರೆ, ಅಲ್ಲಿ ಏನ್ ನಡೀತಾ ಇದೆ, ಅಲ್ಲಿ ರಘು ಅವ್ರು ಮಾತಾಡಿದ್ದು ಸರಿನಾ, ಮತ್ತೆ ಗಿಲ್ಲಿ ಮಧ್ಯದಲ್ಲಿ ಮಾತಾಡಿದ್ದು ಯಾಕೆ, ಏನ್ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಅದಾದ್ಮೇಲೆ ಧನುಷ್ ಅವರು ನೋಡಿ ಹೇಳ್ತಾರೆ, RANKING ಎಲ್ಲ ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ 12 ಜನಕ್ಕೆ ಯಾರ್ಯಾರು ಯಾವ ಸ್ಥಾನಕ್ಕೆ ಸೂಕ್ತ ಆಗ್ತಾರೆ, ಯಾವ ಕಾರಣದಿಂದ ಅವರು ಒಂದನೇ ಸ್ಥಾನ ಎರಡನೇ ಸ್ಥಾನ ಪಡಿತಾರೆ ಅಂತೆಲ್ಲ ಧನುಷ್ ಅವ್ರು ಹೇಳಿದ್ದಾರೆ. ಮತ್ತೆ ಯಾರ್ಯಾರಿಗೆ ಯಾವ ಸ್ಥಾನ ಕೊಟ್ಟಿದ್ದಾರೆ, ಆ ಸ್ಥಾನ ಸೂಕ್ತನ, ಇದ್ರಲ್ಲಿ ಎಸ್ಪೆಷಲಿ ರಘು ಮತ್ತು ಗಿಲ್ಲಿ ಅವರು ಯಾವ ಕಾರಣಕ್ಕೆ ಜಗಳ ಆಗ್ತಾ ಇದಾರೆ, ಗಿಲ್ಲಿ ಮೇಲೆ ಯಾಕೆ ಬ್ಲೇಮ್ ಮಾಡ್ತಾ ಇದ್ದಾರೆ, ರಘು ಅವರು ರಾಂಗ್ ಪ್ಲೇ ಆಡಿದ್ರ ಆಟ ಯಾವ ರೀತಿ ಇದೆ ಪ್ರೋಮೋ ಅಂತ ನೀಟಾಗಿ ಕಂಪ್ಲೀಟ್ ಆಗಿ ಸಂಕ್ಷಿಪ್ತವಾಗಿ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ 50 ದಿನ ಆದ್ಮೇಲೆ ಒಂದು RANKING ಬರುತ್ತೆ. ಅದು ಆಕ್ಚುಲಿ ಈ RANKING ಇದೆಯಲ್ಲ, ನನ್ಗನ್ಸುತ್ತೆ ಈ RANKING 5-6 ಒಳಗಡೆ ಯಾರಾದ್ರ ಇರ್ತಾರೋ ಅವ್ರು ನಾಮಿನೇಟ್ ಆಗಲ್ಲ, ಅದ್ರ ಒಳಗಡೆ ಇರೋರು ಆರಾಮಾಗಿ ಆರಾಮ್ಸೆ ನಾಮಿನೇಟ್ ಆಗ್ತಾರಂತ ಅನ್ಸುತ್ತೆ. ಯಾಕಂದ್ರೆ ಕ್ಯಾಪ್ಟನ್ ಡಿಸಿಷನ್ ಅವ್ರನ್ನ ಡಿಫೆಂಡ್ ಮಾಡ್ಕೋಬೇಕು, ಯಾವ ರೀತಿ ಏನಕ್ಕೆ ಡಿಫ್ರೆನ್ಸ್ ಅಂತ ಆ ರೀತಿ ಇರುತ್ತೆ. ನಂಗೆ ಅನ್ಸುತ್ತೆ ಇದು ಯಾಕೋ ನಾಮಿನೇಷನ್ಸ್ ತಗೋ ರೀತಿ ಬರ್ತಾ ಇದೆ ಅಂತ. ಅದಾದ್ಮೇಲೆ ವಿಷಯಕ್ಕೆ ಬರೋಣ. ಮುಖ್ಯವಾಗಿ ಇಲ್ಲೇನಂದ್ರೆ ಧನು ಅವ್ರು ಕೊಟ್ಟಿರ್ತಾರೆ. ಧನು ಅವ್ರು ಮೊದಲೇದಾಗಿ ಹೇಳ್ತೀನಿ ಯಾರ್ಯಾರಿಗೆ ಯಾವೆಲ್ಲ ಕೊಟ್ಟಿದ್ದಾರೆ ಅಂತ. ಅದಕ್ಕಿಂತ ಮುಂಚೆ ರಘು ಮತ್ತು ಗಿಲ್ಲಿ ಅವ್ರ ಬಗ್ಗೆ ಮಾತಾಡೋಣ. ಇಲ್ಲಿ ಸಿಲಿ ರಘು ಅವ್ರು ಮಾತಾಡ್ತಾ ಇದ್ದಾರೆ ಏನಂತ, ಬಿಗ್ ಬಾಸ್ ಮನೇಲಿ ಲೇಜಿ ಪರ್ಸನ್ ಇದ್ದಾರೆ ಗಿಲ್ಲಿ, ಆ ಮನೆ ಕೆಲಸ ಅಂತ ಬರಲ್ಲ ಅಂತ ರಕ್ಷಿತಾ ಹೇಳ್ತಾರೆ. ಅದಾದ್ಮೇಲೆ ಇಲ್ಲಿ ಮೇನ್ ಆಗಿ ಗಿಲ್ಲಿ ಅವ್ರು ಮಾತಾಡ್ತಾರೆ ಏನಂತಂದ್ರೆ, ಮನೆ ಕೆಲಸ ಮನೆ ಕೆಲಸ ಮನೆ ಕೆಲಸ ಅಂದ್ರೆ ಇಲ್ಲ, ಆ ಬಂದ್ರೆ ಆಟ ಆಡಕ್ಕೆ ಮನೆ ಕೆಲಸ ಮಾಡಕ್ಕಲ್ಲ ಅಂತ ಹೇಳ್ತಾರೆ. ಸಿ, ನಾನೊಂದು ಕ್ಲಾರಿಫೈ ಮಾಡೋದೇನಂದ್ರೆ, ರಘು ಅವರು ಅಡಿಗೆ ಕೆಲಸ ಮಾಡ್ಬೋದು, ಇನ್ನೊಂದು ಕೆಲಸ ಮಾಡ್ಬೋದು, ಗಿಲ್ಲಿ ಅವ್ರಿಗೆ ಬೇರೆ ಕೆಲಸ ಕೊಡ್ತಾರಲ್ಲ, ಅವ್ರಂಗ್ ಕೆಲಸ ಮಾಡ್ದಲೆ ಸುಮ್ಮನೆ ಊಟ ಮಾಡಿ ಕೂತ್ಕೊಂಡಿರ್ತಾರ? ಏನೋ ಒಂದ್ ಕೆಲಸ ಕೊಟ್ಟೆ ಕೊಡ್ತಾರ, ಅದ್ ಮಾಡೇ ಮಾಡ್ತಾರೆ, ಇಲ್ಲ ಬೇರೆ ಒಬ್ರು ಯಾವ್ದಾದ್ರು ಒಂದ್ ಮಾಡಿಸ್ತಾರೆ. ಸಿ, ಕೆಲಸ ಆಗುತ್ತಾನೆ. ಒಂದ್ಸಲ ನೀವೇ ಸ್ಟೇಟ್ಮೆಂಟ್ ಕೊಟ್ಟಿರ, ಗಿಲ್ಲಿ ಹತ್ರ ಎಲ್ಲಾ ಕೆಲಸ ಮಾಡಿದೀನಿ ಮಾಡ್ತಾನೆ ಅಂತ. ಅವಾಗ ಏನಾಗಿತ್ತು, ಇವಾಗ ಏನಾಯ್ತು? ಸಿ, ಇಲ್ಲಿ ಒಂದು ಕ್ಲಾರಿಟಿಫೈ ಕೊಡ್ಲಾ, ಗೆಸ್ಟ್ಗಳು ಬಂದು ಹೋದ್ಮೇಲೆ ಸುಮಾರು ಜನ ಬದಲಾಗಿದ್ದಾರೆ ಗುರು, ಬದಲಾಗ್ತಾ ಇದ್ದಾರೆ. ಎಸ್ಪೆಷಲಿ ಕಾವ್ಯ ಮತ್ತು ನಮ್ಮ ರಘು ಅವರು 100% ಚೇಂಜ್ ಆಗಿದ್ದಾರೆ. ಈ ರೀತಿ ಚೇಂಜ್ ಆಗ ಕಾರಣ ಏನು ಗೊತ್ತಾ? ಮುಖ್ಯವಾಗಿ ನಿನ್ನೆ ವೀಕೆಂಡಲ್ಲಿ ಫಸ್ಟ್ ರಘು ಅವರು ಸೇವ್ ಮಾಡ್ತಾರೆ. ರಘು ಇಮ್ಯಾಜಿನ್ ಏನಂದ್ರೆ, ನಾನೇ ಫಸ್ಟ್ ಪ್ಲೇಸಲ್ಲಿ ಇದ್ದೇನೆ, ಗಿಲ್ಲಿನೇ ಸೆಕೆಂಡ್ ಪ್ಲೇಸಲ್ಲಿ ಇದ್ದಾರೆ, ಒಂದು ಮೂಡಿಗೆ ಬಂದರೆ. ಸಿ, ಇಲ್ಲಿ ಲೇಜಿ ಪರ್ಸನ್ ಅನ್ನೋದು ತುಂಬಾ ತಪ್ಪಾಗುತ್ತಾ ಅಂದ್ರೆ ಲೇಜ್ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಅವ್ರು ಕೊಟ್ಟಿರೋ ಕೆಲಸನ ಮಾಡೇ ಮಾಡ್ತಾರೆ. ನೀವು ಅಡಿಗೆ ಮಾಡ್ತಾರೆ, ಇವ್ರು ಬೇರೆ ಕೆಲಸ ಮಾಡ್ತಾರೆ ಅಷ್ಟೇನೆ. ನೀವು ಅಡಿಗೆ ಮಾಡಿದ ತಕ್ಷಣ ಏನೋ ಇಲ್ಲಿ ಏನ್ ಗೊತ್ತಾ, ತಟ್ಟೆ ಇಟ್ಕೊಂಡು ಬರ್ತೀಯಾ, ಇಷ್ಟಿಷ್ಟೆಲ್ಲ ತಿಂತೀಯಾ ಅನ್ನೋ ಮಾತಿದಲ್ಲ, ಅದು ತುಂಬಾ ರಾಂಗ್ ಆಗುತ್ತೆ. ಗಿಲ್ಲಿ ಯಾವ ರೀತಿ ತಪ್ಪು ಮಾಡಿದ ಲಾಸ್ಟ್ ವೀಕಲ್ಲಿ, ಬಿಟ್ಟಿ ಊಟ ತಿಂತೀರಾ ಹಾಗೆ ಹೀಗೆ ಅಂತ. ಈಗ ರಘು ಮಾಡ್ತಿರೋದು ಅದನ್ನೇ, ನಿಮ್ಮ ಮನೆಯಿಂದ ತಂದೆ ಹಾಕ್ತೀರಾ, ನೀವು ತಗೊಂಡ್ಬರ್ತೀರಾ, ಊಟ ಚೆನ್ನಾಗಿ ತಿಂದು ಇದ್ರೆ ಆ ವ್ಯಕ್ತಿ ನಿಮ್ಮ ತರ ಇರೋ ಈ ಲೆವೆಲ್ಗೆ ಸಿ, ಬಿಗ್ ಬಾಸ್ ಮೇಲೆ ಸಿಗೋದು ಅಷ್ಟೇನೆ, ಅದು ಯಾರು ಯಾರು ಕೊಡಲ್ಲ. ನೀವು ಅಡಿಗೆ ಮಾಡೋ ಕೆಲಸ ಮಾಡ್ತೀರಾ, ಅವ್ರು ಬೇರೆ ಕೆಲಸ ಮಾಡ್ತಾರೆ. ಅಷ್ಟಕ್ಕೆ ನೀವು ತಟ್ಟೆ ಇಟ್ಕೊಂಡ್ ಬರ್ತೀಯಾ, ತಿಂತೀಯಾ ಅಂದ್ರೆ this is the wrong play ಅಂತ ಹೇಳಕ್ ಇಷ್ಟಪಡ್ತೀನಿ ಖಂಡಿತವಾಗ್ಲು. ಏನಕ್ಕೆ ಅಂದ್ರೆ ಆ ಟೈಮಲ್ಲಿ ಹೋಗಿ ಗಿಲ್ಲಿ ನಾನು ಮಾತಾಡ್ತೀನಿ, ನಾನು ಮಾತಾಡ್ಲೇಬೇಕು, ಮಾತಾಡ್ತೀನಿ ಅಂತಾರೆ. ಇವರು ಪ್ರತಿಯೊಂದಕ್ಕೂ ಮನೆ ಕೆಲಸ ಮಾಡಲ್ಲ, ಮನೆ ಕೆಲಸ ಮಾಡಲ್ಲ ಅಂತ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮನೆ ಕೆಲಸ ಅನ್ನೋದು ಒಂದು ಪಾರ್ಟ್ ಅಷ್ಟೇನೆ. ಆಟ ಆಡಬೇಕು, ಎಂಟರ್ಟೈನ್ಮೆಂಟ್ ಕೊಡಬೇಕು. ಬಿಗ್ ಬಾಸ್ ಮನೇಲಿ ಏನಕ್ಕೆ ನೋಡ್ತಾರೆ ಜನ? ಎಂಟರ್ಟೈನ್ಮೆಂಟ್ ಹೌಸ್ ಅಂತ ಹೇಳ್ತಾರೆ. ಎಂಟರ್ಟೈನ್ಮೆಂಟ್ ಕೊಡಬೇಕು. ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲಿ ಗಿಲ್ಲಿ ಅವರು ಸಖತ್ತಾಗಿ ನಂಬರ್ 1 ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಆ ರೀತಿ ಇದ್ದಾಗ ಅಶ್ವಿನ್ ಅವ್ರು ಹೇಳ್ತಾರೆ ಟಾಸ್ಕ್ ಆಡಲ್ಲ ಅಂತ. ಅಶ್ವಿನ್ ಅವರೇ, ಮೊನ್ನೆ ಟಾಸ್ಕ್ ಆಡಿ ಗೆದ್ದಿದ್ದು ಯಾರ ವಿರುದ್ಧ? ನಿಮ್ಮ ವಿರುದ್ಧ ತಾನೇ ಟಾಸ್ಕ್ ಆಡಿ ಗೆದ್ದಿದ್ದು. ಕೆಲವು ಟಾಸ್ಕ್ ಎಲ್ಲ ಆಡಿದ್ದಾರೆ, ಕೆಲವು ಟಾಸ್ಕ್ ಅವರಿಂದ ಹಾಳಾಗಿದೆ ಅನ್ನೊಂದು ಸಣ್ಣ ಸಣ್ಣ ವಿಷಯಗಳು ಹೋಗಿದೆ ಅನ್ನೋದು ಬಿಟ್ರೆ ಅವರು ರೀಸೆಂಟ್ ಆಗಿಂದ ಉಸ್ತುವಾರಿ ಮಾಡಿದ್ದಾರೆ, ಟಾಸ್ಕ್ ಆಡಿದ್ದಾರೆ, ಎಲ್ಲಾನು ಆಡಿದ್ದಾರೆ. ಪ್ರತಿಯೊಂದಕ್ಕೂ ಬಟ್ಟೆ ಹಾಕನಲ್ಲ, ಬನೀನ್ ಹಾಕೊಂತಾನೆ, ಊಟ ಮಾಡ್ತಾನೆ, ಕೆಲಸ ಮಾಡಲ್ಲ, ಮನೆ ಕೆಲಸ ಮಾಡಲ್ಲ. ಇದಲ್ಲ ಬಿಗ್ ಬಾಸ್ ಮನೆ ಅನ್ನೋದು. ಬಿಗ್ ಬಾಸ್ ಮನೆ ಅಂದ್ರೆ ಎಂಟರ್ಟೈನ್ ಮಾಡಬೇಕು, ಕೊಟ್ಟಿರೋ ಟಾಸ್ಕ್ ಆಡಬೇಕು, ಯಾವ ಒಂದು ರೀಸನ್ಸ್ ಕೊಡ್ತೀವಿ ಅವ್ರ ವ್ಯಕ್ತಿತ್ವ ಏನಂದ್ರೆ ಬಿಲ್ಡ್ ಮಾಡ್ಕೋಬೇಕು. ಅದರಲ್ಲಿ ಎಲ್ಲೋ ಒಂದ್ ಕಡೆ ಇವತ್ತು ರಘು ಅವರು ರಾಂಗ್ ಪ್ಲೇ ಮಾಡಿದ್ರ ಅಂತ ಅನಿಸ್ತಾ ಇದೆ. ಕಾರಣ ಏನಂದ್ರೆ, ಸಿ, ಸೋ ಮನಿ ರೀಸನ್ಸ್ ಹೇಳ್ಬೋದಾಗಿತ್ತು. ನೀವು ಲೇಜಿ ಇದ್ದಾರೆ, ಓಕೆ ಡನ್. ಅದಾದ್ಮೇಲೆ ಇನ್ನು ಏನೋ ಇನ್ನೂ ಅವರು I mean ಏನ್ ಮಾಡ್ತಾನೆ ಇವೆಲ್ಲ ಹೇಳ್ಬೋದು, ಕೆಲಸ ಮಾಡಲ್ಲ ಅದು ಓಕೆ ತಗೊಳ್ಳೋಣ. ಈ ರೀತಿ ಯಾವ ಥರದ್ದು ಊಟ ಇಟ್ಟು ಪ್ಲೇಟ್ ಇಟ್ಕೊಂಡ್ಬರ್ತಾನೆ, ಊಟ ಇಟ್ಟು ನಿಂತ್ಕೊಂತಾನೆ, ಊಟಕ್ಕೋಸ್ಕರ ನಿಂತ್ಕೊಂತಾನೆ ಅಂತ ಅಲ್ಲಿ ಎಲ್ಲರೂ ಮಾಡೋದನ್ನೇ. ಹೊಟ್ಟೆ ಹಸ್ವೀಗ ಮುಂಚೆ ಬರ್ಬೋದು ಅಷ್ಟು ಬಿಟ್ಟನೆ. ಇಲ್ಲಿ ಮನೆ ಕೆಲಸ ಮಾಡಲ್ಲ ಅನ್ನೋದೇ ಫುಲ್ ಫಸ್ಟ್ ಆಫ್ ಆಲ್ ಅದು ರಾಂಗ್. ಏನಕ್ಕಂದ್ರೆ ನೀವು ಬೇರೆ ಕೆಲಸ ಮಾಡಿದ್ರೆ ಅವ್ರು ಬೇರೆ ಕೆಲಸ ಕೊಟ್ಟಿರ್ತಾರೆ, ಆ ಕೆಲಸ ಆಗ್ತಾ ಇದೆ. ಇಲ್ಲಿ ಇನ್ನೊಂದು ವಿಷಯ ಏನಂದ್ರೆ ರಘು ಅವರು ತುಂಬಾ ಬದಲಾಗಿದ್ದಾರೆ. ಅದು ಯಾರೇ ಗಂಟು, ಸಾರಿ ಯಾರೇ ಗಂಟಲ್ಲ, ಅವರೊಂದು ಕೋಪದಿಂದ ತುಂಬಾ ಇದು ಮಾತಾಡ್ತಾ ಇದ್ದಾರೆ. ಮೊನ್ನೆ ಬಟ್ಟೆ ಎಸಾಗ್ಲೂ ಅದೇ ಅನ್ಸಿತ್ತು, ನೀವು ಇವತ್ತಾದ ಸ್ವಲ್ಪ ಶಾರ್ಟ್ ಟೆಂಪರ್ ಆಗಿರೋ ಅಂತ ಅನಿಸ್ತಾ ಇದೆ. ಕಾರಣ ಏನಂದ್ರೆ ಇದ್ದಿದ್ದಂಗೆನೆ ಕೋಪ ಬರುತ್ತೆ, ಇದ್ದಿದ್ದಂಗೆ ಇದು ಮಾಡ್ತಾ ಇರುತ್ತೆ. ರಕ್ಷಿತಾ ತಡೀತಾ ಇರ್ತಾರೆ, ಏ ಸುಮ್ಮನೆ ಇರೋ, ಗೊತ್ತಾಗಲ್ಲ ನಾನು ಮಾತಾಡ್ಬೇಕಂತ. ರಘು ಅವ್ರು ಮತ್ತೆ ಬೇರೆ ಇಂಟರ್ಫೇರ್ ಆಗ್ತಾರೆ. ಸೈ ಮತ್ತೆ ನಿಮ್ಗೆ ಪ್ರೋಮೋ ನೋಡಿದಾಗ ಏನಂತ ಕಮೆಂಟ್ ಮಾಡಿ. ಇನ್ನೊಂದು ಮುಖ್ಯವಾಗಿ ಇಲ್ಲಿ ಮಾತಾಡಲೇಬೇಕಾದ ವಿಷಯ, ಊಟ ಅಂತ ಬಂದಾಗ ಕಂಪಲ್ಸರಿ ಯಾರೊಬ್ರು ಮಾತಾಡ್ತಾರೆ ಎಲ್ಲರೂ, ಅದೇ ಮಾಡ್ತಾ ಇದ್ದಾರೆ ಗಿಲ್ಲಿ ಅನ್ಸುತ್ತೆ. ಮತ್ತೆ ನಿಮ್ಗೆ ಪ್ರೋಮೋ ನೋಡಿದಾಗ ಯಾವ ರೀತಿ ಅಂತಂದು ಕಮೆಂಟ್ ಮಾಡಿ. ಸಿ, ಇಲ್ಲಿ ಹೊರಗಂತೂ ಒಂದು ಹೇಳ್ಬಿಡ್ಲಾ, ಫಸ್ಟ್ ಆಫ್ ಆಲ್ ಫಸ್ಟ್ ಪ್ಲೇಸಲ್ಲೇ ಗಿಲ್ಲಿ ಅವನೇ ಇರ್ತಾರೆ, ಗಿಲ್ಲಿ ಅವರೇ ಇರ್ತಾರೆ, ಅದು ಬೇರೆ ವಿಷಯ. ಬಟ್ ಧನು ಅವ್ರಿಗೆ ಯಾವ ಕಾರಣಕ್ಕೆ ಕಾವ್ಯ ಅವರು ಮೊದಲೇ ಸ್ಥಾನದಲ್ಲಿ ಅಂತ ನನಗಂತೂ ಗೊತ್ತಾಗ್ಲಿಲ್ಲ ಗುರು. ಯಾಕೆ ಅಂದ್ರೆ ಕಾವ್ಯ ಯಾವ ಯಾವ ಕಾರಣಕ್ಕೆ ಮೊದಲೇ ಸ್ಥಾನ ಇರ್ತಾರೆ ಅಂತಂದು ರೀಸನ್ ಆದ್ರೂ ಬೇಕಲ್ಲ. ಇಲ್ಲಿ ನಿಮ್ಗೂ ನಮಗೂ ಗೊತ್ತಿರುತ್ತೆ ಒಳಗಡೆ ಕ್ಯಾಪ್ಟನ್ ಯಾವ ಕಾರಣ ಕೊಟ್ಟನಂತ ನೋಡಿ ಮಾತಾಡೋಣ ಅಂತ ಎಪಿಸೋಡ್ ಅಲ್ಲಿ. ಬಟ್ ಇಲ್ಲಿ ಗಿಲ್ಲಿ ಅವರದು ಮತ್ತೆ ರಘು ಅವ್ರು ಮಾತ್ರನೇ ಕಾಣ್ತಾ ಇದೆ. ಅಶ್ವಿನ್ ಅವರು ಹೇಳ್ತಾರೆ ಟಾಸ್ಕ್ ಆಡಲ್ಲ ಅಂತ, ರಕ್ಷಿತಾ ಹೇಳ್ತಾರೆ ಮನೆ ಕೆಲಸ ಮಾಡಲ್ಲ ಅಂತ, ರಘು ಅವ್ರು ಹೇಳ್ತಾರೆ ಇವರು ಲೇಜಿ ಪರ್ಸನ್ ಇದ್ದಾರೆ, ಅವರು ಎರಡನೇ ಸ್ಥಾನದಲ್ಲಿದ್ದಾರೆ ಅಂತ. ಸಿ, ಇಲ್ಲೇ ಅವರವರ ಒಪಿನಿಯನ್ ತಿಳ್ಕೊಂಡಿದ್ರೆ ಅದು ಓಕೆ ಡನ್. ಬಟ್ ಊಟ ವಿಷಯ ಅಂತ ಬಂದಾಗ ಮಾತಾಡಬಾರ್ದಾಗಿತ್ತು. ಮೊನ್ನೆ ಗಿಲ್ಲಿ ವಿಷಯ ಮಾತಾಡೋ ಇದೇ ಮಾತಾಡಿದ್ದು, ಮಾತಾಡಬಾರ್ದಾಗಿತ್ತು ಅಂತ ಈಗಲೂ ಅದನ್ನೇ ಹೇಳ್ತೀವಿ. ಯಾಕಂದ್ರೆ ಯಾರ ಅಪ್ಪನ ಮನೆಯಿಂದ ತಂದಾಕಲ್ಲ ಅದು ಊಟ. ಬಿಗ್ ಬಾಸ್ ಕೊಡ್ತಾರೆ, ಮಾಡ್ತಿಂತಾರೆ. ನೀವು ಅಡುಗೆ ಮಾಡ್ತಾರೆ, ಅವ್ರು ಬಾತ್ರೂಮ್ ತೊಳಿತಾರೆ ಅಷ್ಟೇ. ಅದಕ್ಕೂ ಅದಕ್ಕೂ ಡಿಫ್ರೆನ್ಸೇ ಇರಲ್ಲ. ಏನಕ್ಕೆ ಅಂದ್ರೆ ಅವ್ರು ಆ ಕೆಲಸ ಬರಲ್ಲ, ನಿಮ್ಗೆ ಆ ಕೆಲಸ ಬರುತ್ತೆ. ಅದು ಅಷ್ಟನ್ನು ಮಾತ್ರನ ಇವು ತತ್ತೆ ಇಟ್ಕೊಂಡ್ ಬರ್ತೀಯಾ, ಅದು ಮಾಡ್ತೀಯಾ ಅನ್ನೋದು ತುಂಬಾ ರಾಂಗ್ ಆಗುತ್ತೆ.
ಇನ್ನು ಅದಾದಮೇಲೆ ಮನೆ ಕೆಲಸ ಮ್ಯಾಟ್ರ್ ಆಗುತ್ತಾ? ನನ್ನ ಪ್ರಕಾರ ಮನೆ ಕೆಲಸ ಮ್ಯಾಟ್ರೇ ಆಗಲ್ಲ ಇಲ್ಲಿ. ಇನ್ನು ಅದಾದಮೇಲೆ ಕಾವ್ಯ ಅವ್ರಿಗೆ ಯಾವ ಕಾರಣ ಕೊಟ್ಟಿದ್ದಾರೋ ಗೊತ್ತೇ ಇಲ್ಲ ಪುಣ್ಯಾತ್ಮ. ಇನ್ನು ಹೆಂಗೆಂಗೋ ತಗೊಂಡೋಗಿ ಅಭಿಷೇಕ್ ಅವ್ರನ್ನ 5ನೇ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ, ಸ್ಪಂದನ 7ನೇ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಬೆಸ್ಟ್ ಅಂತಾನೆ ಹೇಳ್ಬೋದು. ಕಾರಣ ಏನಂದ್ರೆ ಇನ್ನು 1ನೇ ಸ್ಥಾನ ನಿಲ್ಲಿಸಲಿಲ್ಲ ಅಭಿಷೇಕ್ ಅವ್ರನ್ನ ಧನುಷ್ ಅವರು, ಅದೇ ಒಳ್ಳೆ ಕೆಲಸ ಮಾಡಿದ್ದಾರೆ. ಮೊದಲನೇದಾಗಿ ಕಾವ್ಯ not deserving 1ನೇ ಸ್ಥಾನ ಧನುಷ್ ನಿಲ್ಲಿಸಿರೋ ಪ್ರಕಾರ ನನ್ನ ಪ್ರಕಾರ not deserving ಅಂತ ಹೇಳ್ತೀನಿ. ಗಿಲ್ಲಿ 2ನೇ ಸ್ಥಾನ ಓಕೆ ಡನ್ ಅನ್ನೋಣ. ಅಶ್ವಿನಿಗೆ 3ನೇ ಸ್ಥಾನ ನನಗನ್ಸುತ್ತೆ ಅಶ್ವಿನಿ ಅವರು 1ನೇ ಸ್ಥಾನ ಕೊಟ್ಟಿದ್ರು ಪರವಾಗಿಲ್ಲ ಅಂತ. 4ನೇ ಸ್ಥಾನ ರಕ್ಷಿತಾ ಡನ್, ಇದು ಕರೆಕ್ಟ್ ಒಪ್ಕೋಬಹುದು. ಅದಾದ್ಮೇಲೆ 5ನೇ ಸ್ಥಾನ ಅಭಿಷೇಕ್ ಅವರು ವೇಸ್ಟ್, ಮಾಳು ಪಕ್ಕದಲ್ಲಿ ಇರ್ಬೇಕಾಯ್ತು ಅವರು. ಅದಾದ್ಮೇಲೆ ರಘು ಅವರು 6ನೇ ಸ್ಥಾನ, ನನ್ನ ಪ್ರಕಾರ ರಘು ಅವರು 5ನೇ ಸ್ಥಾನ 4ನೇ ಸ್ಥಾನ ಇರಬೇಕಾಗಿತ್ತು. ಕಾವ್ಯ ಅವರು 5, 6ನೇ ಸ್ಥಾನ ಇರಬೇಕಾಗಿತ್ತು ನನ್ನ ಪ್ರಕಾರ. ಅದಾದ್ಮೇಲೆ 7ನೇ ಸ್ಥಾನ ಸ್ಪಂದನ ಅವರು ಓಕೆ ಗುಡ್ ಒಪ್ಪಬಹುದು. ರಾಶಿಕಾ 8ನೇ ಸ್ಥಾನ, ರಾಶಿಕಕ್ಕಿಂತ ಕೆಳಗೆ ಬರ್ಬೇಕಾಗಿತ್ತು ಸ್ಪಂದನ, ಆ ರೀತಿ ಇರಬೇಕಾಗಿತ್ತು. ಅದಾದ್ಮೇಲೆ ಧ್ರುವಂತ್ ಅವರು 9ನೇ ಸ್ಥಾನ, ಸೂರಜ್ ಅವರು ನನ್ನ ಪ್ರಕಾರ 6ನೇ ಸ್ಥಾನ 7ನೇ ಸ್ಥಾನ ಇರಬೇಕಾಗಿತ್ತು. ಸ್ಪಂದನ ಅವರು 10ನೇ ಸ್ಥಾನ ಇರಬೇಕಾಗಿತ್ತು. ಮಾಳು ಅವರ ಸ್ಥಾನ ಕರೆಕ್ಟ್ ಆಗಿದೆ ನನ್ನ ಪ್ರಕಾರ. ಇಲ್ಲಿ ಗಿಲ್ಲಿ, ಮಾಳು, ಅಶ್ವಿನಿ ಅವರು ಬಿಟ್ಟರೆ, ರಕ್ಷಿತಾ ಬಿಟ್ಟರೆ ಇನ್ನು ಯಾರ ಸ್ಥಾನ ಅಷ್ಟು ಕನ್ಫರ್ಮ್ ಆಗಿಲ್ಲ. ಮುಖ್ಯವಾಗಿ ಅಭಿಷೇಕ್ ಅವ್ರಿಗೆ 5ನೇ ಸ್ಥಾನ ಏನಕ್ಕೆ ಕೊಟ್ಟಿದ್ದಾರೆ ಒಂದೂ ಅರ್ಥ ಆಗ್ತಾ ಇಲ್ಲ ಗುರು, ಅವ್ರು ಯಾವ ಕಾರಣ ಕೊಟ್ಟಿದ್ದಾರೆ ಅಂತ. ಅದೆಲ್ಲನ ಹೋಗ್ಲಿ, ಕಾವ್ಯ ಅವ್ರಿಗೆ 1ನೇ ಸ್ಥಾನ ಅಂತೆ, ಏನು ರೀಸನ್ ಕೊಟ್ಟು ಕಾವ್ಯಗೆ 1ನೇ ಸ್ಥಾನ ಕೊಟ್ಟಿದ್ದಾರೆ ನೋಡಬೇಕು. ಓ ನಿಮ್ಮ ಬ್ಯಾಚ್ ಅಂತ ಕೊಟ್ರಾ, ಗುಂಪು ಅಂತ ಕೊಟ್ರಾ, ಏನೋ ಗೊತ್ತಾಗ್ತಿಲ್ಲ. ಸೊ ಇಲ್ಲಿ ನೋಡಿ ಧನುಷ್ ಅವರೆಲ್ಲ ಕಾವ್ಯಗೆ ಅಭಿಷೇಕ್ ನಿಲ್ಸಿದ್ರೆ ಹೆಂಗೆಂಗೋ ಸ್ಪಂದನ ಅವರಿಗೆಲ್ಲ 7ನೇ ಸ್ಥಾನ ಕೊಟ್ಟಿದ್ರೆ ಅದು ಮೆಚ್ಚಲೇಬೇಕು. ರಕ್ಷಿತಾ ರಾಶಿಕಗಿಂತ ಚೆನ್ನಾಗಿ ಆಡ್ತಾರೆ ಸ್ಪಂದನ ಅವರ ಆಟ, ಗೊತ್ತಿಲ್ಲ ಇವರು ಯಾವ ರೀತಿ ಎಲ್ಲ ಕೊಡ್ತಾರೆ ಏನೋ ಗೊತ್ತಿಲ್ಲ. ಮತ್ತು ನಿಮಗೆ ನೋಡಿದಾಗ, ನಿಮಗೆ ಪ್ರೋಮೋ ನೋಡಿದಾಗ ಯಾವ ರೀತಿ ಅನ್ಸ ಅಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಇಲ್ಲಿ ರಘು ಅವರು ಒಂದು ಸ್ವಲ್ಪ ಕೋಪ ಬೇಗ ಬರುತ್ತೆ. ಅಲ್ಲಿ ಏನಂದ್ರೆ ಆ ಕಡೆ ಇರೋರು ಸ್ವಲ್ಪ ತಡಿ ಮಾತಾಡಬೇಡ ತಡಿ ಮಾತಾಡಬೇಡ ಅಂತಾರೆ, ಇವರು ಮಧ್ಯದಲ್ಲೇ ಬಂದು ಮಾತಾಡ್ದ ಅನ್ಸುತ್ತೆ. ಬಟ್ ಅಂಥ ವಿಷಯಗಳಲ್ಲಿ ಆವಾಗಲೇ ಸ್ಟ್ಯಾಂಡ್ ತಗೊಳೋದೇ ಉತ್ತಮ. ಏನಕ್ಕಂದ್ರೆ ಆ ವ್ಯಕ್ತಿ ಆ ರೀತಿ ಅಂದಿದ್ದು ತುಂಬ ತಪ್ಪು ಅನ್ಸುತ್ತೆ ನನ್ನ ಪ್ರಕಾರ. ಮತ್ತು ನಿಮ್ಮ ಪ್ರಕಾರ ರಘು ಅವರು ಈ ಸ್ಟೇಟ್ಮೆಂಟ್ ಕೊಟ್ಟಿರೋ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಯಾರ್ಯಾರಿಗೆ ಯಾವ ಸ್ಥಾನ ಕೊಡ್ತೀನಿ ಅಂದ್ರೆ ಕಂಪ್ಲೀಟ್ ಆಗಿ ನೀವು ಕಮೆಂಟ್ ಮಾಡಿ ಯಾರ್ಯಾರಿಗೆ ಯಾವ ಸ್ಥಾನ ಕೊಡ್ತೀರಂತ. ನನ್ನ ಪ್ರಕಾರ ಮೊದಲೇ ಸ್ಥಾನ ಗಿಲ್ಲಿಗೆ, ಏನಂದ್ರೆ ಎಂಟರ್ಟೈನ್ಮೆಂಟು, ಆ ಟಾಸ್ಕ್ ಆಡ್ತಾನೆ ಪರವಾಗಿಲ್ಲ ಅನ್ಸುತ್ತೆ. ಸ್ವಲ್ಪ ಮನೆ ಒಂದು ಕೆಲಸ ಒಂದು ಬಿಟ್ಟರೆ ಪರವಾಗಿಲ್ಲ. ಬಿಗ್ ಬಾಸ್ ಮನೇಲಿ ತುಂಬ ಕಾಂಟ್ರಿಬ್ಯೂಷನ್ ಇದೆ ಗಿಲ್ಲಿ ಅದು ನಾನು ಒಪ್ಕೊಂತೀನಿ. ಒಂದನೇದು ಗಿಲ್ಲಿ, ಎರಡನೇದು ಬಂದ್ಬಿಟ್ಟು ಅಶ್ವಿನಿ ಗೌಡ, ಮೂರನೇದು ಬಂದ್ಬಿಟ್ಟು ರಕ್ಷಿತಾ, ನಾಲ್ಕನೇ ಸ್ಥಾನ ಬಂದ್ಬಿಟ್ಟು ನನಗೆ ನನ್ನ ಪ್ರಕಾರ ರಘು, ಐದನೇ ಸ್ಥಾನ ಬಂದ್ಬಿಟ್ಟು ಕಾವ್ಯ, ಆರನೇ ಸ್ಥಾನ ಬಂದ್ಬಿಟ್ಟು ರಾಶಿಕಾ, ಏಳನೇ ಸ್ಥಾನ ಬಂದ್ಬಿಟ್ಟು ಸೂರಜು, ಎಂಟನೇ ಸ್ಥಾನ ಬಂದ್ಬಿಟ್ಟು ಸ್ಪಂದನ, ಒಂಬತ್ತನೇ ಸ್ಥಾನ ಬಂದ್ಬಿಟ್ಟು ಧ್ರುವಂತು, 10ನೇ ಸ್ಥಾನ ಬಂದ್ಬಿಟ್ಟು ಅಭಿಷೇಕ್, 11ನೇ ಸ್ಥಾನ ಬಂದ್ಬಿಟ್ಟು ಮಾಳು. ಇದು ನನ್ನ ಪ್ರಕಾರ ಇದು ಆಗ್ಬೋದಾಗಿತ್ತು, ಚೆನ್ನಾಗಿರ್ತಿತ್ತು ಅಂತ. ಮತ್ತು ನಿಮ್ಮ ಪ್ರಕಾರ ಯಾರ್ಯಾರಿಗೆ ಯಾವ ಸ್ಥಾನ ಕೊಡ್ತೀರ ಅಂತ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.